ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ. ಆತ್ಮೀಯರೇ, ರಾಮ ದೇವರ ಅವತಾರ ಎಂಬ ಕಾರಣಕ್ಕಾಗಿ ಪ್ರಸಿದ್ಧನಾಗಿಲ್ಲ. ರಾಮ ಕಷ್ಟ ಸುಖಗಳೆರಡರಲ್ಲೂ ಕೂಡ ದೇವರಾದ. ಅದು ಕಾರಣ ಆತ ಪ್ರಸಿದ್ಧನಾದ. ಅಷ್ಟು ಮಾತ್ರವಲ್ಲ, ಆತ ವಂದ್ಯನಾದ, ಪರಮ ವಂದ್ಯನಾದ ಮತ್ತು ಜಗದಭಿವಂದ್ಯನಾದ. ಹಾಗೆ ನೋಡಿದರೆ ರಾಮ ವಿಷ್ಣು ಪರಮಾತ್ಮನ ದಶಾವತಾರಗಳಲ್ಲಿ ಏಳನೆಯ ಅವತಾರ. ತಾನು ಅವತಾರ ಎಂಬುದನ್ನೇ ಆತ ಬಂಡವಾಳ ಮಾಡಿಕೊಳ್ಳಲಿಲ್ಲ. ಆತ ಅವಾಂತರಗಳನ್ನು ಎದುರಿಸಿದ. ಆತ ಅವಾಂತರಗಳನ್ನು ಎದುರಿಸುತ್ತಾ ಎದುರಿಸುತ್ತಾ ಬದುಕಿದ. ರಾಮ ಆದರ್ಶವಾಗಿ ಬದುಕಿದ. ಹಾಗಾಗಿ ಆದರ್ಶವಾದಿಗಳ ಕಷ್ಟ ನಷ್ಟಗಳಿಗೆಲ್ಲ ಆತ ಸಾಕ್ಷಿಯಾದ. ರಾಮನಿಗೆ ಬಂದಂತಹ ಕಷ್ಟ, ಆತ ಎದುರಿಸಿದಂತಹ ಕಠಿಣ ಸನ್ನಿವೇಶಗಳು ಅಂತಿಂಥವಲ್ಲ. ರಾಜನ ಮಗನಾಗಿಯೂ ಆತ ಕಾಡುಪಾಲಾದ. ಕಾಡಿನಲ್ಲಾದರೂ ಆತ ಸುಖವಾಗಿದ್ನೇ? ಇಲ್ಲ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದ ಮೇಲಂತೂ ರಾಮ ಕಣ್ಣೀರಾದ. ರಾಮ ಒಬ್ಬ ಜನಸಾಮಾನ್ಯರಂತೆ ಬದುಕಿದ. ಆತ ಎಲ್ಲಿಯೂ ತನ್ನನ್ನು ತಾನು ಗ್ರೇಟ್ ಎಂದು ಬಿಂಬಿಸಲಿಲ್ಲ. ತಾನು ದೇವರ ಅವತಾರ ಎಂಬ ವಿಷಯವನ್ನು ಆತ ಮುಖ್ಯವಾಹಿನಿಗೆ ತರಲೇ ಇಲ್ಲ. ಆತ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕಿದ. ರಾಮ ಮನಸ್ಸು ಮಾಡಿದ್ದರೆ ಆತ ದಶರಥ ಕೈಕೆಗೆ ಕೊಟ್ಟ ವಚನದ ವಿರುದ್ಧ ಬಂಡಾಯವೇಳಬಹುದಾಗಿತ್ತು. ಅಂದೇ ಆತ ಒಂದು ಬಹುದೊಡ್ಡ ಜನಾಂದೋಲನಕ್ಕೆ ಸುರು ಹಚ್ಚಿಕೊಳ್ಳಬಹುದಾಗಿತ್ತು. ಏಕೆಂದರೆ ಅಯೋಧ್ಯೆಯ ಜನರೆಲ್ಲ ರಾಮನೊಂದಿಗಿದ್ದರು. ಅವರು ಅರಮನೆ ಅಂತಃಪುರದೊಂದಿಗೆ ಇರಲಿಲ್ಲ. ಆದರೆ ಅವರು ರಾಮನನ್ನು ಭಾವಿಸುತ್ತಿದ್ದರು. ಅವರಿಗೆ ಅರಮನೆಯ ಆದೇಶಕ್ಕಿಂತ ರಾಮನ ಆದೇಶ ಮುಖ್ಯವಾಗಿತ್ತು. ರಾಮ ಅರಮನೆ ಮತ್ತು ರಾಜಸಿಂಹಾಸನವನ್ನು ತೊರೆದು ಹೋದ ಮೇಲೆ ಅವರಾರೂ ಬಂಡೇಳಲಿಲ್ಲ. ಏಕೆಂದರೆ ಬಂಡೇಳಬಾರದು, ಶಿಸ್ತು ಭಂಗವಾಗಬಾರದು ಎಂದು ಅವರಲ್ಲಿ ರಾಮ ವಿನಂತಿಸಿಕೊಂಡಿದ್ದ. ರಾಮ ಪಿತೃವಾಕ್ಯವನ್ನು ಪಾಲಿಸಿಕೊಂಡಿದ್ದರೆ ಅಯೋಧ್ಯೆಯ ಜನರು ರಾಮವಾಕ್ಯವನ್ನು ಪಾಲಿಸಿಕೊಂಡಿದ್ದರು. ರಾಮ ಪಿತೃವಾಕ್ಯಕ್ಕೆ ಶಿರೋಧಾರ್ಯ ಗೌರವವನ್ನು ಕಟ್ಟುಕೊಂಡಿದ್ದರೆ ಅಯೋಧ್ಯೆಯ ಜನರು ರಾಮವಾಕ್ಯಕ್ಕೆ ಶಿರೋಧಾರ್ಯವಾಗಿಸಿಕೊಂಡಿದ್ದರು. ಅಯೋಧ್ಯೆಯ ಜನರು ರಾಮನನ್ನು ರಾಮಲಾಲ ಎಂದು ಕರೆಯುತ್ತಿದ್ದರು.
ಹದಿನಾಲ್ಕು ವರ್ಷ ರಾಮ ವನವಾಸದಲ್ಲಿದ್ದರೂ ಅವರು ಭರತನ ನಮ್ರ ವಿನಮ್ರ ಪಾದುಕ ಆಡಳಿತ ಎಂದರೆ ರಾಮ ಪಾದುಕ ಆಡಳಿತಕ್ಕೆ ಸಹಕಾರವನ್ನು ಕೊಡುತ್ತಿದ್ದರು. ಅವೆಲ್ಲವೂ ಅವರಿಗೆ ರಾಮನ ಮೇಲಿನ ಪ್ರೀತಿಯಿಂದಾಗಿತ್ತು. ಅವರಾರೂ ಭರತನ ವಿರುದ್ಧ ಚಕಾರವೆತ್ತಲಿಲ್ಲ. ಭರತನಿಗೆ ಚೆನ್ನಾಗಿ ಗೊತ್ತಿತ್ತು, ಅಯೋಧ್ಯೆಯ ಜನರು ರಾಮನನ್ನು ಪ್ರೀತಿಸುತ್ತಾರೆ, ರಾಮನನ್ನು ಅಭಿನಂದಿಸುತ್ತಾರೆ ಎಂಬುದಾಗಿ. ರಾಮ ತನ್ನನ್ನು ಕಾಡಿಗೆ ಕಳುಹಿಸಲು ಕಾರಣಳಾದ ಕೈಕೇಯಿಯನ್ನು ಕೂಡ ದ್ವೇಷಿಸಲಿಲ್ಲ. ಅವಳ ಮೇಲಿಟ್ಟಿದ್ದ ಗೌರವವನ್ನು ಕೂಡ ಕಡಿಮೆಗೊಳಿಸಿಕೊಳ್ಳಲಿಲ್ಲ. ಅವಳಲ್ಲಿ ಆತ ಒಳ್ಳೆಯದನ್ನು ಹುಡುಕಿದ. ಆತ ಅವಳಲ್ಲಿ ಒಳಿತನ್ನು ಕಂಡ. ಕೈಕೇಯಿ ತನ್ನಲ್ಲಿನ ಸಣ್ಣತನದಿಂದಾಗಿ ಕ್ಷಣ ಕ್ಷಣಕ್ಕೂ ಕುಬ್ಜಳಾಗುತ್ತಿದ್ದರೆ ರಾಮ ಮಾತ್ರ ಅವಳ ಮೇಲಿನ ತನ್ನ ಗೌರವ, ಆದರ, ಪ್ರೀತಿಯನ್ನು ಕುಬ್ಜಗೊಳಿಸಿಕೊಳ್ಳಲಿಲ್ಲ. ಭರತ ತಾಯಿಯ ಮೇಲೆ ರೇಗುತ್ತಾನೆ. ರಾಮ ಭರತನಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸದಂತೆ ಕೇಳಿಕೊಳ್ಳುತ್ತಾನೆ. ಅವಳು ತನ್ನ ಮಗ ಭರತನ ಮೇಲಿನ ಮಮತೆಯ ಕಾರಣದಿಂದಾಗಿ ದಶರಥನನ್ನು ವಚನ ಪಾಲನೆಗೆ ಒತ್ತಾಯಿಸುತ್ತಾಳೆ. ರಾಮ ಸ್ವಾಭಿಮಾನಿ. ಆತ ಒಮ್ಮೆ ಹೆಜ್ಜೆ ಇಟ್ಟರೆ ಮುಗಿಯಿತು. ಆತ ಮತ್ತೆ ಹಿಂತಿರುಗಿ ನೋಡುವ ಪ್ರಮೇಯವೇ ಇಲ್ಲ. ರಾಮ ಮಾತು ಬದಲಾಯಿಸುವವನೂ ಅಲ್ಲ, ಆತ ಮನಸ್ಸು ಬದಲಾಯಿಸುವವನೂ ಅಲ್ಲ. ಬಹುಮುಖ್ಯವಾಗಿ ರಾಮ ಮನಸ್ಸು ಕೆಡಿಸಿಕೊಳ್ಳುವವನು ಕೂಡ ಅಲ್ಲ. ರಾಮ ಯಾವಾಗಲೂ ಸಹಜ. ಆತನಿಗೆ ಸಹಜದ ಬದುಕು ಇಷ್ಟವಾಗುತ್ತಿತ್ತು. ರಾಮನಿಗೆ ರಾಮಾಯಣವಾಗುವುದು ಬೇಕಾಗಿರಲಿಲ್ಲ. ರಾಮ ಬರೀ ಜಾತ್ಯತೀತ ಮಾತ್ರವಲ್ಲ, ಆತ ಕುಲಾತೀತ. ಆತ ಮನುಕುಲಕ್ಕೂ ಅತೀತ. ರಾಮ ಮನುಷ್ಯ ಕುಲದಲ್ಲಿ ಜನಿಸಿದವನು ನಿಜ. ಆದರೆ ರಾಮನನ್ನು ಮನುಷ್ಯೇತರ ಕುಲದವರು ಕೂಡ ಪ್ರೀತಿಸುತ್ತಾರೆ, ಅಭಿನಂದಿಸುತ್ತಾರೆ. ಅವರು ರಾಮನಿಗಾಗಿ ಪ್ರಾಣವನ್ನು ತೆರುವುದಕ್ಕೂ ಕೂಡ ಸಿದ್ಧರಾಗುತ್ತಾರೆ. ರಾಮ ನರನಾದರೂ ವಾನರ ಕುಲದವರೆಲ್ಲರೂ ಆತನಿಗೆ ತಮ್ಮ ಬೆಂಬಲವನ್ನು ಸೂಚಿಸಿ ಆತನ ಪರವಾಗಿ ಯುದ್ಧ ಮಾಡುತ್ತಾರೆ. ರಾಮನಾದರೂ ಹಾಗೇನೆ. ಆತ ಅಳಿಲು ಸೇವೆಯನ್ನು ಇಷ್ಟಪಡುತ್ತಾನೆ. ಆತ ವಾನರ ಸೇವೆಯನ್ನು ಕೂಡ ಇಷ್ಟಪಡುತ್ತಾನೆ. ರಾಮ ನರರಿಗಿಂತಲೂ ವಾನರು ಹೆಚ್ಚು ವಿಶ್ವಾಸಾರ್ಹರು ಎಂಬುದನ್ನು ಸಾಬೀತು ಮಾಡಿ ತೋರಿಸುತ್ತಾನೆ. ರಾಮನನ್ನು ಸಾಕ್ಷಿಯಾಗಿಸಿಕೊಂಡು ಮತ್ತು ರಾಮ ಸಾಕ್ಷಿಯಾಗಿ ವಾನರರು ತಾವು ನರರಿಗಿಂತಲೂ ಹೆಚ್ಚು ಪ್ರಾಮಾಣಿಕರು ಮತ್ತು ಹೆಚ್ಚು ನಿಷ್ಠರು ಎಂಬುದನ್ನು ಸಿದ್ಧ ಮಾಡಿ ತೋರಿಸುತ್ತಾನೆ. ರಾಮ ರಾವಣನಂತಹ ಪ್ರಬಲ ಎದುರಾಳಿಯ ಜೊತೆ ಯುದ್ಧ ಮಾಡಿದ್ದು ಮನುಷ್ಯರನ್ನು ನಂಬಿಕೊಂಡಲ್ಲ. ಸಮಯ ಸಂದರ್ಭಗಳಲ್ಲಿ ಮನುಷ್ಯ ಕೈಕೊಡುತ್ತಾನೆ, ಆದರೆ ಪಶು ಪಕ್ಷಿ ಪ್ರಾಣಿಗಳು ಹಾಗಲ್ಲ ಎಂದು ರಾಮ ಲೋಕಕ್ಕೆ ಮತ್ತು ಲೋಕದ ಜನರಿಗೆ ತಿಳಿಸಿಕೊಡುತ್ತಾನೆ.
ಆತ್ಮೀಯರೇ, ರಾಮನಿಗೆ ಗೊತ್ತಿತ್ತು ತಾನು ದೇವರು ಎಂದು. ಆದರೂ ಆತ ಸಾಮಾನ್ಯರಂತೆ, ಜನಸಾಮಾನ್ಯರಂತೆ ಬದುಕಿದ. ರಾಮ ತನ್ನ ಜೊತೆ ಎಲ್ಲ ತಲ್ಲಣ ತಳಮಳಗಳನ್ನು ಕೂಡ ಕಟ್ಟಿಕೊಂಡೇ ಬದುಕಿದ. ರಾಮ ತನ್ನ ಸುತ್ತಮುತ್ತ ಮನುಷ್ಯ ಸಹಜ ಗೋಳು ಗೊಂದಲಗಳನ್ನು ಕಟ್ಟಿಕೊಂಡೇ ಬದುಕಿದ. ಆತ ವನವಾಸ, ವಿರಹ, ದುಃಖ, ವ್ಯಥೆ, ನೋವು ಎಲ್ಲವನ್ನು ಕೂಡ ಅನುಭವಿಸಿದ. ಆದರೂ ರಾಮ ಆದರ್ಶದಿಂದ ಯಾವತ್ತೂ ವಿಮುಖನಾಗಲಿಲ್ಲ. ರಾಮ ಆದರ್ಶವನ್ನು ಪೂಜಿಸಲಿಲ್ಲ, ಆದರ್ಶದಿಂದ ಬದುಕಿದ. ಇದು ಕಾರಣ ಮುಂದಿನ ದಿನಗಳಲ್ಲಿ ಆದರ್ಶವೇ ಆತನನ್ನು ಪೂಜಿಸುವಂತಾಯಿತು. ಆತ್ಮೀಯರೇ, ರಾಮ ಮರ್ಯಾದ ಪುರುಷೋತ್ತಮ ಎಂಬ ಗೌರವಕ್ಕೆ ಪಾತ್ರನಾದ. ರಾಮ ಅಪ್ಪಟ ಪ್ರಜಾಪ್ರಭುತ್ವವಾದಿ. ತನ್ನ ಪ್ರಜೆಗಳ ಸುಖಕ್ಕಾಗಿ ತಾನು ತನ್ನ ಪ್ರಾಣಪ್ರಿಯಳಾದಂತಹ ಸೀತೆಯನ್ನು ಕೂಡ ತೊರೆದು ಇರುವುದಕ್ಕೆ ಕೂಡ ಸಿದ್ಧ ಎಂದು ಲಕ್ಷ್ಮಣನಿಗೆ ಹೇಳ್ತಾನೆ. ರಾಮ ಪ್ರಜಾಪ್ರಭುತ್ವವನ್ನು ಹೇಳಲಿಲ್ಲ, ರಾಮ ಪ್ರಜಾಪ್ರಭುತ್ವವನ್ನು ಬದುಕಿದ. ರಾಮ ತಾನು ಪ್ರಶ್ನಾತೀತನೂ ಅಲ್ಲ, ತಾನು ಪ್ರಜಾಪ್ರಭುತ್ವಾತೀತನೂ ಅಲ್ಲ ಎಂದು ಸಾರಿ ಹೇಳ್ತಾನೆ. ಆತ್ಮೀಯರೇ, ನಾವು ಪ್ರಜಾಪ್ರಭುತ್ವವನ್ನು ಹೇಳ್ತೇವೆ, ಆದರೆ ರಾಮನಂತೆ ನಮ್ಮಿಂದ ಪ್ರಜಾಪ್ರಭುತ್ವವನ್ನು ಬದುಕುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ರಾಮ ಯಾವಾಗಲೂ ಪ್ರಜಾನಾಯಕನೇ. ಆತ ಈಗಲೂ ಪ್ರಜಾನಾಯಕನೇ ಆಗಿದ್ದಾನೆ. ದೇವರಾಗಿಯೂ ಎಲ್ಲರ ಮನದಲ್ಲಿಯೂ ಕೂಡ ನೆಲೆಸಿದ್ದಾನೆ. ಹಾಗಾಗಿ ಆತನನ್ನು ಭಕ್ತಿಪೂರ್ವಕವಾಗಿ ನೆನೆಯೋಣ, ಗೌರವಿಸೋಣ. ದೇವರ ರೂಪದಲ್ಲಿ ಧರೆಗೆ ಬಂದಂತಹ ಆ ಮಹಾತ್ಮ ರಾಮನನ್ನು ಎಲ್ಲರೂ ಕಣ್ತುಂಬಿಕೊಳ್ಳುವುದರ ಮೂಲಕ ಮನದಲ್ಲಿ ಶಾಂತಿ ನೆಮ್ಮದಿಯನ್ನು ಕಂಡುಕೊಳ್ಳೋಣ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮತ್ತೊಂದು ಕಾರ್ಯಕ್ರಮದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.